ನಮಸ್ಕಾರ ಫ್ರೆಂಡ್ಸ್, ಇವತ್ತೆಲ್ಲಿದ್ದೀವಿ ಗೊತ್ತಾ? ನಾವು ನಾಗವಾರ ಮೇನ್ ರೋಡ್ ಅಲ್ಲಿ ಬರುವಂತ Vedamrut Provident Life Style. Vedamrut Provident Life Style ಏನಂತ ಇದು ತಿಳ್ಕೊಳ್ಳೋಣ.
ವೇದದ ಪ್ರೂಪಲ್ ಸೈನ್ಸಸ್ ಕೇವಲ ಪಾನೀಯವಲ್ಲ, ಇದು ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಕಾರ ಪೇಯವಾಗಿದೆ. ಆಯುರ್ವೇದ, ಆಧುನಿಕ ವಿಜ್ಞಾನ ಮತ್ತು ಅಪರೂಪದ ಜಾಗತಿಕ ಸಸ್ಯಶಾಸ್ತ್ರದ ಸಮ್ಮಿಲನದಿಂದ ಹುಟ್ಟಿದ ಪ್ರತಿ ಇಪ್ಪತ್ತು ಮಿಲಿ ಸ್ಯಾಚೆಟ್ ಐವತ್ತೊಂದು ಸೂಪರ್ ಪದಾರ್ಥಗಳು, ಗಿಡಮೂಲಿಕೆಗಳು, ಜೀವಸತ್ವಗಳು ಮತ್ತು ಅಡಾಪ್ಟೋಜೆನ್ಗಳ ಶಕ್ತಿ ಕೇಂದ್ರವಾಗಿದೆ. ಅಚ್ಚರಿಗೊಳಿಸುವ ನಲವತ್ತು ಸಾವಿರ ಕ್ಯೂಆರ್ಎಸಿ ಮೌಲ್ಯದೊಂದಿಗೆ ಇದು ನಮ್ಮ ಜೀವಕೋಶಗಳಿಗೆ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತದೆ. ಉತ್ಕರ್ಷಣ ನಿರೋಧಕ ರಕ್ಷಣೆಯನ್ನು ನೀಡುತ್ತದೆ. ಸಮುದ್ರ ಮುಳ್ಳುಗಿಡ, ಸಿಬಾಕ್ಟ್ರಾನ್, ಅರೈಬೆರ್ರಿ, ರೆಸ್ವರಾಟ್ರಾಲ್, ಸಿಒಕ್ಯೂಟೆನ್ ಮತ್ತು ರೆಡ್ ಜಿನ್ಸೆಂಗ್ ಶಕ್ತಿಯನ್ನು ಬೆಳಗಿಸಲು, ಗಮನವನ್ನು ತೀಕ್ಷ್ಣಗೊಳಿಸಲು ಮತ್ತು ಒಳಗಿನಿಂದ ಚೈತನ್ಯವನ್ನು ಜಾಗೃತಗೊಳಿಸಲು ಒಂದಾಗುತ್ತದೆ. ಇದು ಪೋಷಣೆಯಲ್ಲ, ಇದು ಶುದ್ಧತೆ ಮತ್ತು ಶಕ್ತಿ ಮತ್ತು ತೇಜಸ್ಸಿನ ಅನುಭವ ನೀಡುತ್ತದೆ. ಇದರ ಒಂದು ಸಿಪ್ ನಮ್ಮ ಇಡೀ ದಿನವೂ ಆಕ್ಟಿವ್ ಆಗಿರುವಂತೆ ಮಾಡುತ್ತದೆ. ಒಮ್ಮೆ ಉಪಯೋಗಿಸಿದರೆ ಮತ್ತೆ ಮತ್ತೆ ಬೇಕೆನ್ನಿಸುವಂತೆ ಮಾಡುತ್ತದೆ. ವೇದಾಸ್ ಬ್ರೂಪಲ್ ಸನ್ಸೆಟ್ ಕೇವಲ ಒಂದು ಪಾನೀಯವಲ್ಲ, ಇದು ನಿಮ್ಮದೇ ಆದ ಎನರ್ಜಿಯ ಮರುಸ್ಥಾಪನೆಯ ಸಂಜೀವಿನಿ. ವೈಜ್ಞಾನಿಕವಾಗಿ ಆಯ್ಕೆ ಮಾಡಿದ ಮೂವತ್ತೆರಡು ಸಸ್ಯಶಾಸ್ತ್ರೀಯ ಉತ್ಪನ್ನಗಳು, ತರಕಾರಿಗಳು, ಸಾರಗಳು ಮತ್ತು ನೈಸರ್ಗಿಕ ವಿಶ್ರಾಂತಿಕಾರಗಳಿಂದ ತಯಾರಿಸಲ್ಪಟ್ಟ ಈ ಅಮೃತವು ನಿಧಾನವಾಗಿ ನಮ್ಮನ್ನು ಅಮೃತತ್ವದೆಡೆಗೆ ಕರೆದೊಯ್ಯುವ ಪೇಯ ಇದಾಗಿದೆ. ನಮ್ಮ ಮೆದುಳನ್ನು ಶಾಂತಗೊಳಿಸುತ್ತದೆ ಮತ್ತು ಆಳವಾದ ಪುನರ್ಯೌವನಗೊಳಿಸುವ ನಿದ್ರೆಗೆ ನಿಮ್ಮನ್ನು ಸಿದ್ಧಗೊಳಿಸುತ್ತದೆ. ತ್ರಿಫಲ, ಹರಿತಕಿ, ಬಬಿತಕಿ, ಅಮಲಕಿ the ಶುದ್ಧೀಕರಣ ಸ್ಪರ್ಶದಿಂದ ಫೆನ್ನಲ್, ಶುಂಠಿ ಮತ್ತು ಕಪ್ಪು ಉಪ್ಪನ್ನು ಇದರಲ್ಲಿ ಉಪಯೋಗಿಸುವುದರಿಂದ ಉತ್ತಮ ಜೀರ್ಣಕಾರಿ ಇದಾಗಿದೆ. ಎಲ್ಲ ಬಗೆಯ ಸಮತೋಲನವನ್ನು ಮಾಡಿಕೊಡುವ ಇದರ ಪ್ರತಿ ಸಿಪ್ ಸಾಮರಸ್ಯದಿಂದ ಕೆಲಸ ಮಾಡುತ್ತದೆ. ಮೆಲಟೋನಿನ್, ಬ್ರಾಹ್ಮಿ ಮತ್ತು ಗಿಲೋಯ್ನದೊಂದಿಗೆ ನಿಮ್ಮ ಮನಸ್ಸಿನ ತೊಳಲಾಟವನ್ನು ಶಾಂತಗೊಳಿಸುತ್ತದೆ. ಸ್ಪಿರುಲಿನಾ, ಮೊರಿಂಗಾ ಮತ್ತು ಗೋಧಿ ಹುಲ್ಲು ನಮ್ಮನ್ನು ಜೀವಕೋಶಗಳನ್ನು ರಾತ್ರಿಯ ಪೋಷಣೆಗಳಿಂದ ತುಂಬಿಸುತ್ತದೆ. ಇದು ಕೇವಲ ಪಾನೀಯ ಮಾತ್ರವಲ್ಲದೆ ನಮ್ಮನ್ನು ಹತ್ತು ವರ್ಷ ಪ್ರಾಯ ಚಿಕ್ಕವರನ್ನಾಗಿ ಮಾಡುತ್ತದೆ. ನಮ್ಮ ಭಾರವಾದ ಸ್ಥಿತಿಯಿಂದ ಹಗುರವಾಗಿಸಿ ಶಾಂತವಾಗಿ ಮತ್ತು ಆಳವಾಗಿ ನವೀಕರಿಸುತ್ತಾ ನಮ್ಮನ್ನು ಇನ್ನಷ್ಟು ಮತ್ತಷ್ಟು ಕ್ರಿಯಾಶೀಲರನ್ನಾಗಿ ಮಾಡುತ್ತದೆ. ಸುಸ್ಥಿರ ಆರೋಗ್ಯಕ್ಕೆ ನಮ್ಮಲ್ಲಿದೆ ಆಯುರ್ವೇದಿಯ ಪರಿಹಾರ.
ವೇದಾಮೃತ್ ಫೌಂಡರ್ ಆದಂಥ ನಂದು ಆ, ಉಪೇಂದ್ರ ಅವ್ರ ಜೊತೆ ಇದ್ದೀವಿ. ಸೊ ಅವ್ರ ಎಕ್ಸ್ಪೀರಿಯನ್ಸ್ನ just madam, so you related with the formulas also, even ಇದನ್ನು ಮಾರ್ಕೆಟಲ್ಲಿ ತರೋದಾಗಿರ್ಬೋದು, ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಜನರಿಗೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಂದು ಉಪೇಂದರ್. ನಾನು ವೇದಾಮೃತ್ ಕಂಪನಿ ಫೌಂಡರ್ ಇದೆ. ಸೊ ಕಂಪ್ಲೀಟು ಇದು ಏನಂತ ಇವಾಗ ಎಲ್ಲರಿಗೂ ಗೊತ್ತು, ಎಷ್ಟು ಜನಕ್ಕೆ ಹೆಲ್ತ್ ಪ್ರಾಬ್ಲಮ್ಸ್ ಇದೆ. ಸೊ ಅದಕ್ಕೋಸ್ಕರ ನಾನು ಕಂಪ್ಲೀಟ್ ವೇದಾಮೃತ್ ಬಗ್ಗೆ ರಿಸರ್ಚ್ ಮಾಡಿ and complete product base company ಇದೆ. ಸೊ ಇದೇ ವೇದಾಮೃತ್ ಕಂಪ್ನಿಯಲ್ಲಿ ಫಸ್ಟ್ ಪ್ರಾಡಕ್ಟ್ ವೇದಸ್ ಪ್ರೋಪಲ್ಸು. ಇವಾಗ ಏನಾಯ್ತಾ, ಕಂಪ್ಲೀಟು ಬೆಳಿಗ್ಗೆ ಎಲ್ಲರಿಗೂ ಏನು ಬೇಕು? ವರ್ಕ್ ವ್ಯಾಲ್ಯೂಮ್ ಬೇಕು. ಸೊ ಅದಕ್ಕೋಸ್ಕರ ಇದು ಪ್ರಾಡಕ್ಟಲ್ಲಿ ಟೂ ವೇರಿಯೇಷನ್ಸ್ ಇದೆ. So first one Vedas Propulse Sunrise ಇದೆ ಕಂಪ್ಲೀಟು. ಇದು ಪ್ರಾಡಕ್ಟಲ್ಲಿ ನಮಗೆ ಎಷ್ಟು ವರ್ಕ್ ವ್ಯಾಲ್ಯೂಮ್ ಬೇಕು ಅದು ಸಿಗ್ತಾ ಇದೆ. ಆ್ಯಂಡ್ ಇವಾಗ ಎಲ್ಲರಿಗೂ ಗೊತ್ತು, sleep is not coming properly night time and digestion problem also ಇದೆ. ಅದಕ್ಕೋಸ್ಕರ ಕಂಪ್ಲೀಟ್ ಇದು ಪ್ರಾಡಕ್ಟಲ್ಲಿ ಸೆಕೆಂಡ್ ವೇರಿಯೇಷನ್ ಸನ್ಸೆಟ್ ಇದೆ. ಸೊ ಇದು ಎರಡು ಒಂದು ಪ್ರಾಡಕ್ಟ್ ಇದೆ. ಸೊ ಇದು complete health base concept, complete Ayurveda base concept product Vedamrut ಬಗ್ಗೆ ಕಂಪ್ನಿಯಲ್ಲಿ ಎಲ್ಲರಿಗೂ ಸಿಗ್ತಾ ಇದೆ. ಸೊ ಇದು ಕಂಪ್ನಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಕಂಪ್ಲೀಟ್ ಇದೆ, ಕರ್ನಾಟಕ ಸ್ಟೇಟಲ್ಲಿ ಕಂಪ್ನಿ ಇದೆ. ನನಗೆ ತುಂಬ ಸಂತೋಷ, ಹ್ಯಾಪಿ ಇದೆ. ಸೊ ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ಇವತ್ತು ಇದು ಪ್ರಾಡಕ್ಟು ಬಗ್ಗೆ ಕಂಪ್ಲೀಟು ಇನ್ಫಾರ್ಮೇಷನ್ನು ಯಾರ್ಯಾರಿಗೂ ಬೇಕು, ಅದು ಕಂಪ್ಲೀಟ್ ವೇದಾಮೃತ್ ಡಾಟ್ ಕಾಮ್ ವೆಬ್ಸೈಟಲ್ಲಿ ನಿಮಗೆ ಸಿಗ್ತಾ ಇದೆ. Thank you everyone.
Vedamrut preventive life ಸ್ಟೈಲಲ್ಲಿ ಇದ್ದೀವಿ ಇವತ್ತು ಪವನ್ ಸರ್ ಜೊತೆ. ಸೊ ಇದ್ರ ಬಗ್ಗೆ ತಿಳ್ಕೊಳ್ಬೇಕಂತ ಹೇಳ್ದೆ ಅಲ್ಲ ಆವಾಗಲೇ ಬರೋವಾಗ. So I think he is the perfect person to introduce about Vedamrut what.
So ನನ್ನ ಹೆಸರು ಪವನ್ ಕುಮಾರ್ ಅಂತ. ವೇದ ಅಮೃತ್ ಇವಾಗ ಒಂದು ಪ್ರಾಡಕ್ಟ್ ಮಾಡಿದ್ದಾರೆ, ವೇದ ಪ್ರೋಪಲ್ಸ್ ಅಂತ. ಅದರಲ್ಲಿ ಟೂ ವೇರಿಯಂಟ್ಸ್ ಇದೆ, ಒಂದು ಸನ್ರೈಸ್, ಒಂದು ಸನ್ಸೆಟ್ ಅಂತ. ಇದು ಏನಂದರೆ, ಇವಾಗ ಜನಗಳಿಗೆ ಒಳ್ಳೆಯ ಆಹಾರ ಸಿಗ್ತಾ ಇಲ್ಲ. So Veda Amrut is developed this product in advance, keeping the current situation in mind. ಇದು ಏನಂದರೆ, ಅಪ್ಕಮಿಂಗ್ ಫ್ಯೂಚರ್, ಇವಾಗ ಜನಕ್ಕೆ ಏನು ಬೇಕು, ಬಾಡಿಗೆ ಏನು ಬೇಕು? ಇವಾಗ ಆಚೆ ಹೋದರೆ ಪೊಲ್ಯೂಷನ್ ಜಾಸ್ತಿ ಇದೆ, ಮನೆಯಲ್ಲಿ ಒಳ್ಳೆಯ ಆಹಾರ ಸಿಗ್ತಾ ಇಲ್ಲ, ಯಾಕಂದರೆ ಎಲ್ಲ ಕೆಮಿಕಲ್ ಮಿಕ್ಸ್ ಆಗಿ ಬರುತ್ತೆ. ಸೊ ಈ ಪ್ರಾಡಕ್ಟು ಡೆವಲಪ್ ಮಾಡಿರೋದು ಏನಕ್ಕೆ ಅಂದರೆ, ಬೆಳಗ್ಗೆ ಸನ್ರೈಸ್ ಸನ್ರೈಸ್ ಬೆಳಗ್ಗೆ ನೀವು ತಗೊಂಡ್ರೆ ಫಿಫ್ಟಿ ಒನ್ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಮಿಕ್ಸ್ ಆಗಿದೆ. ಇದು ತಗೊಂಡ್ರೆ ನಿಮಗೆ ಬಾ ಬೆಳಗ್ಗೆ ಬಾಡಿಗೆ ಏನು ಬೇಕೋ ನ್ಯೂಟ್ರಿಷನ್ ಅದೆಲ್ಲ ಇದರಲ್ಲಿ ಸಿಗುತ್ತೆ. ಸೆಕೆಂಡು ಸನ್ಸೆಟ್ಟು, ಇದು ನೈಟಿಗೆ ನಿಮಗೆ ಏನು ಬಾಡಿಗೆ ಅವಶ್ಯಕತೆ ಇರುತ್ತೆ ಅದು ಸನ್ಸೆಟ್ಟಲ್ಲಿ ಸಿಗುತ್ತೆ. ಇದು ಏನಂದರೆ obesity, sugar, B P, digestion, body D ಡಿಟಾಕ್ಸಿಫಿಕೇಷನ್ಗೆ ಇದು ವರ್ಕ್ ಆಗುತ್ತೆ. ಸೊ ಫಾರ್ you ಎಲ್ಲರಿಗೂ ಒಂದು ರಿಕ್ವೆಸ್ಟು, ಎಲ್ಲರೂ ನಮ್ಮ ವೇದ ಅಮೃತ್ ಹೆಡ್ ಆಫೀಸ್ಗೆ ವಿಸಿಟ್ ಮಾಡಿ and buy the our product and use ಮಾಡಿ for your better health. Thank you. For more information, every Sunday ನಮ್ಮ ಹೆಡ್ ಆಫೀಸಲ್ಲಿ ಒಂದು ವಿ ಎಸ್ ಪಿ ಪ್ರೋಗ್ರಾಮ್ ಇರುತ್ತೆ. ಸೊ ಎಲ್ಲರೂ ಸಂಡೇಗೆ ಬನ್ನಿ, ನಿಮಗೆ ಪ್ರಾಡಕ್ಟು, ಅವರ್ ಬಿಸ್ನೆಸ್ಸು ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಅಲ್ಲಿ ಗೊತ್ತಾಗುತ್ತೆ.
ವೇದಾಮೃತ್ ಬಗ್ಗೆ ತುಂಬಾ ಹೇಳಿದ್ರಿ. ಹಾಗೆ ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ ಅದು ವೇದಾಮೃತ. ಈಗ ಬ್ಯುಸಿ ಲೈಫ್ ಸ್ಟೈಲಲ್ಲಿ ತುಂಬಾ ಹೆಲ್ಪ್ಫುಲ್ ಇದೆ ಸರ್. ಯಾಕಂದರೆ ನಾನೇ ಕಿಚನಿಗೆ ಹೋಗಿ ಅದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ನಾವು ಹೋಮ್ ಮೇಡ್ ಸೆಲ್ಫ್ ಹೀಲರ್ ಇರೋದ್ರಿಂದ ನಾನು ಮಾಡ್ತಾ ಇರ್ತೀನಿ, ಬಟ್ ಟೈಮ್ ಸಿಗಲ್ಲ. So it's a time consuming for all the working women and small childrens, old age people. So ಎಲ್ಲನೂ ಮನೇಲಿ ಪ್ರಿಪೇರ್ ಮಾಡಿ ಎಲ್ಲನೂ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಿ ತೊಗೊಳ್ಬೇಕಂದ್ರೆ ಕಷ್ಟ ಆಗುತ್ತೆ. ಸೊ ರೆಡಿಮೇಡ್ ವೇದಾಮೃತ್ ಇಂಟ್ರಡ್ಯೂಸ್ ಮಾಡಿದ್ದೀರಾ. Thank you sir, all the best sir.
Veda ಪ್ರೋಪಲ್ಸ್ ಅಂತ. Thank you.
Coming days you do lot of branches. Already ನೀವು ಸ್ಟೇಟ್ ಲೆವೆಲೆಲ್ಲ ವರ್ಕ್ ಮಾಡ್ತಾ ಇದ್ದೀರಾ. So all the best for future sir. Already ನಾವೀಗ ವೇದಾಮೃತಲ್ಲಿ ಇದ್ದೀವಿ. ಪವನ್ ಸರ್ಗೆ ಮಾತಾಡಿದ್ವಿ, ಏನು ವೇದಾಮೃತ ಅನ್ನೋದು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಸರು. ಸೊ ವೇದಾಮೃತನ ಆಲ್ರೆಡಿ ಕನ್ಸ್ಯೂಮ್ ಮಾಡಿ ಯೂಸ್ ಮಾಡಿ ಅದ್ರ ಬಗ್ಗೆ ರಿಸಲ್ಟ್ ಹೇಳಿದ್ದಾರೆ. ಸೊ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಆಚಾರ್ಯ ಸಿದ್ಧಲಿಂಗಪ್ಪ ಅಂತ. ನಾನು by profession I am a dance master, teaching Bharatanatyam ಮತ್ತು Kuchipudi. I am disciple of Shankarabharana Manju Bhargavi and Doctor Vempati Satyam from Chennai. ಅವರ ಗ್ರೇಟ್ ಗುರು, ಇಂಟರ್ನ್ಯಾಷನಲ್ ಗುರು. ಸೊ ನನಗೆ ಈ ಒಂದು ವೇದಾಮೃತಂ ಬಗ್ಗೆ ಈ ಆಫೀಸ್ಗೆ ಬಂದ ಮೇಲೆ ಸಂಪೂರ್ಣವಾಗಿ ಪರಿಚಯ ಆಯಿತು. ಇದು ಈ ವೇದಾಮೃತ ಇದು ಹದಿನಾರು ಸಾವಿರ ವರ್ಷಗಳ ಹಿಂದಿನ ಕಥೆ. ಬೈ ಸ್ಟಡಿ ಸಿದ್ಧವೈದ್ಯ ಗ್ರಂಥ ನಾನು ಓದಿದಾಗ ಅಲ್ಲಿ ಬರ್ತದೆ, ವೇದಾಮೃತಂ ಇದಂ ಧರ್ಮಶಾಸ್ತ್ರೇಣ ಧರ್ಮ ಅರ್ಥ ಕಾಮ ಮೋಕ್ಷ ಅತೀತಃ ಆರೋಗ್ಯಂ ಮೂಲಮುತ್ತಮಂ. ನೀನು ಮಹಾಧರ್ಮಾತ್ಮ, ಆದರೆ ನಿನಗೆ ಕ್ಯಾನ್ಸರ್ ರೋಗ. ದೊಡ್ಡ ಕೋಟೀಶ್ವರ, ಆದರೆ ನಿನಗೆ ಗಂಡಮಾಲೆ. ಮತ್ತು ಅನ್ನದಾತ, ಆದರೆ ನಿನಗೆ ಕಿಡ್ನಿ ಪ್ರಾಬ್ಲಮ್ ಇದೆ. ಹೀಗೆಲ್ಲ ಇದ್ದರೂ ಕೂಡ ನಿನ್ನ ನಿನಗೆ ಧರ್ಮ ಅರ್ಥ ಕಾಮ ಮೋಕ್ಷ ಕಾಪಾಡಲಿಲ್ಲ. ನಿನಗೆ ಕಾಪಾಡಿದ ಯಾವುದು? ಆರೋಗ್ಯ. ಅಂಥ ಆರೋಗ್ಯವನ್ನು ಕೊಡ್ಕೊಂಡು ಯಾವ ರೀತಿ ಆಂಜನೇಯ ಸಮುದ್ರ ಲಂಘನ ಮಾಡಿ ಸಂಜೀವನಿ ಒಂದು ಮೂಲಿಕೆ ತಂದು ಕೊಟ್ಟನೋ ಲಕ್ಷ್ಮಣನಿಗೆ, ಲಕ್ಷ್ಮಣ ಎದ್ದು ಕೂತ್ಕೊಂಡೋ, ಹಾಗೆ ವೇದಾಮೃತ ಒಳ್ಳೆ ರಿಸಲ್ಟ್ ಕೊಡ್ತಕ್ಕಂಥ ಒಂದು ಅಮೃತ. ವೇದಾಮೃತದಲ್ಲಿ ಬೇಕಾದಷ್ಟು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಇಂಗ್ರೀಡಿಯೆಂಟ್ಸ್ ಅಂದರೆ ಅದು ಮೂಲಾಧಾರ ಪದಾರ್ಥಗಳು. ಅಶ್ವಗಂಧ ಫಾರ್ ಎಕ್ಸಾಂಪಲ್, ಅಶ್ವಗಂಧ ಚೂರ್ಣ, ಇವೆಲ್ಲ ಆಗಿನ ಕಾಲದಲ್ಲಿ ಹದಿನಾರು ಸಾವಿರ ವರ್ಷಗಳ ಹಿಂದೆ ಆ ಒಂದು ಗಿಡಮೂಲಿಕೆಗಳಲ್ಲಿ ಬರ್ತಾ ಇತ್ತು. ಆ ಒಂದು ಗಿಡಮೂಲಿಕೆಗಳ ಪದಾರ್ಥ ಏನಾಗಿದೆ, ನಾವೆಲ್ಲಿ ಈ ಭಗವಂತ ಏನು ಮಾಡಿದ್ದಾನೆ ನಮಗೆ, ಎಲ್ಲ ಗಿಡ ಮರಗಳಲ್ಲೂ ಕೂಡ, ಎಲ್ಲ ಸಮುದ್ರದಲ್ಲೂ ಕೂಡ, ಎಲ್ಲ ಥರವಾದಂಥ ನದಿಗಳಲ್ಲೂ ಕೂಡ ಅದು ಆರೋಗ್ಯವನ್ನು ಕಾಪಾಡುವಂಥ ಮೂಲಿಕೆಗಳು, ಆರೋಗ್ಯವನ್ನು ಕಾಪಾಡುವಂಥ ದ್ರವಗಳು, ಆರೋಗ್ಯವನ್ನು ಕಾಪಾಡತಕ್ಕಂಥ ಮೂಲಾಧಾರ ಪದಾರ್ಥಗಳು ಅದರಲ್ಲಿ ನಡೀತದೆ. ಅದು ಎಲ್ಲ ಕೂಡ ಈಗ ಈ ವೇದಾಮೃತದಲ್ಲಿ ಬಂದಿವೆ. ಅದನ್ನು ಕಂಡುಹಿಡಿದಿದ್ದಾರೆ ವಿಜ್ಞಾನಿಗಳು. ಅದನ್ನು ಇವತ್ತಿನ ದಿವಸ ಈ ನಮ್ಮ ಏನೋ ನಿಜವಾಗಿ ನಮ್ಮ ಭಾರತ ಭೂಮಿ ಮಹಾಪುಣ್ಯ ಭೂಮಿ ಅಂತ ಹೇಳ್ಬೋದು. ಪುಣ್ಯ ಮಾಡಿದೆ ನಿಜವಾಗಲೂ. This kind of Vedamrutha medicine or the juice, whatever it is, very much useful to our country to become relief from any disease ಅಂತ ಒಂದಿದೆ. ಅನೇಕರಿಗೆ ಕೆಮ್ಮು ಬಂದಿತ್ತು, ವಾಸಿಯಾಗಿದೆ. ಅನೇಕರು ತುಂಬ ದಪ್ಪ ಇದ್ದರು, ನಾರ್ಮಲ್ ಆಗಿ ಇದ್ದಾರೆ. ಅನೇಕರಿಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು, ವಾಸಿ ಆಗಿಬಿಟ್ಟಿದೆ. ಇನ್ನೊಬ್ಬರಿಗೆ ಹೊಟ್ಟೆ ನೋವು ಬರ್ತಿತ್ತು, ವಾಸಿಯಾಗಿದೆ. ಇದೇ ನಮ್ಮ ಮೀಟಿಂಗಲ್ಲಿ ಬೇಕಾದಷ್ಟು ಆಫೀಸ್ ಮೀಟಿಂಗಲ್ಲಿ ತಲೆನೋವು ಬರ್ತಾಯಿತ್ತು ಸರ್, ಆವಾಗವಾಗ ನಮಗೆ ಇವಾಗ ತಲೆನೋವು ಬರ್ತಾ ಇಲ್ಲ ಅಂತಾರೆ. ಹೀಗೆ such a result has given this Vedamrutha. ಈ ವೇದಾಮೃತ ಅಂತ ರಿಸಲ್ಟ್ ಕೊಟ್ಟಿದೆ. ಇದು ನಮಗೆ ಬಹಳ ಪರಮ ಭಾಗ್ಯ, ಆರೋಗ್ಯ ಭಾಗ್ಯ.
ನಮಗೆ ಈ ಏನು ನಾನು ಈ ವೇದಾಮೃತ ಸಮಸ್ ಪ್ರಿವೆಂಟಿವ್ ಲೈಫ್ ಸ್ಟೈಲು ಯಾಕೆ ನಾನು ಚೂಸ್ ಮಾಡಿದೆ ಅಂದರೆ, ನನಗೆ ಇಲ್ಲಿ ಈ ಪ್ರಾಡಕ್ಟಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಏನಿದೆ, ಏಯ್ಟಿ ತ್ರೀ ಇಂಗ್ರೀಡಿಯೆಂಟ್ಸು ಪ್ಲಸ್ಸು ನಮ್ಮ ಭಾರತ ದೇಶದ ಆಯುರ್ವೇದ, ಚೆರಿ ಬೆರೀಸ್ ಹಣ್ಣುಗಳು, ಆಮೇಲೆ ಇದರಲ್ಲಿ ಇರ್ತಕ್ಕಂಥ ನಮ್ಮ ಏನು ಇದು ಇಂಗ್ರೀಡಿಯೆಂಟ್ಸ್ ಇದೆ, ಇದು ನಮ್ಮ ಇದಿರ್ಬೋದು ಏನು ನ್ಯೂಟ್ರಾಸಿಟಿಕಲ್ಲು, ಇದೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ನಮ್ಮ ಸ್ನೇಹಿತರಿಗೆ ಇದು ಒಂದು ಇಪ್ಪತ್ತು ವರ್ಷ ಆಂಟಿ ಏಜಿಂಗ್ ಕೆಪಾಸಿಟಿ ಇರೋದ್ರಿಂದ ನಾನು ಇದನ್ನು ಚೂಸ್ ಮಾಡಿ ನಮ್ಮ ಸ್ನೇಹಿತರಿಗೆ ಅಡ್ವೈಸ್ ಮಾಡಿದೆ. ಅವರು ಬಾಸ್ಪಿಟ್ ಹಾಸ್ಪಿಟ್ಲಲ್ಲಿ ಹಾರ್ಟಾಗಿ ಹೋಲಾಗಿದೆ ಅಂತ ಹೇಳಿರು. ನಾನು ಈ ಕಂಪ್ನಿಗೆ ಅವ್ರು ಕರ್ಕೊಂಬರ್ಬೇಕಾದ್ರೆ ಆ ಆ ವಿಚಾರ ನಾನು ತಿಳ್ಕೊಂಡು, ಸರ್ ನೀವು ಈಗ ಎಷ್ಟು ಏಜು? ನನಗೆ ಅರುವತ್ತು ಚಿಲ್ಲರೆ ಆಗಿದೆ ಸರ್, ಒಂದು ಹದಿನೈದು ವರ್ಷ ಆಂಟಿ ಏಜಿಂಗ್ ಕೆಪಾಸಿಟಿ ಇದೆ, ನೀವು ಹುಡುಗನ ಥರ ಓಡಾಡ್ಬೋದು ಬನ್ನಿ ಅಂತ ಹೇಳಿ ಕರ್ಕೊಂಬಂದು ಇವತ್ತು ಒಂದು ತಿಂಗಳಾಗಿದೆ. ಇವರಿಗೆ ತುಂಬ ರಿಸಲ್ಟ್ ಇದೆ. ಹಾಸ್ಪಿಟ್ಲಲ್ಲಿ ಟೆಸ್ಟ್ ಮಾಡಿಸಿರು, ಅಲ್ಲಿಯೂ ಕೂಡ ಹಾರ್ಟಾಗಿ ಹೋಲಿಲ್ಲ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಅವ್ರ ಅವ್ರ ಬಾಯಿಂದಲೇ ಇನ್ನೊಂದು ಸರಿ ಕೇಳ್ಕೊಳ್ಳಿ. Thank you, thank you very much.
Upendra ಅವ್ರನ್ನ ಮೀಟ್ ಮಾಡಿದ್ವಿ. So it's a very fantastic experience ಅಂತಾನೆ ಹೇಳ್ಬೋದು ಇವತ್ತು ನಾನು. ಯಾಕಂತಂದ್ರೆ ಇದು ವೇದಾಮೃತ್ ಅನ್ನೋದು ನಮ್ಮ ಹಿಸ್ಟ್ರಿನ ರಿಮೈಂಡ್ ಮಾಡುತ್ತೆ ನಮಗೆ, ಆಯ್ತಾ? ಸೊ ಅಮೃತ ಅಂದ್ರೆ ಏನು? ಸಂಜೀವಿನಿ, ಲೈಕ್ ನಮ್ಮನ್ನ ಅಮರವಾಗಿಡೋದು. ಬಟ್ ಈಗಿನ ಲೈಫ್ ಸ್ಟೈಲಲ್ಲಿ ಅಮರ ಅಂತ ಏನೂ ಇಲ್ಲ ನಮ್ಮ ಜೀವನದಲ್ಲಿ. ಆದರೆ ಇರೋವರೆಗೂ ತುಂಬಾನೇ ಒಂದು ಲೈ ಹೆಲ್ದಿ ಲೈಫ್ ಸ್ಟೈಲನ್ನು ಮೇಂಟೈನ್ ಮಾಡಿಕೊಂಡು ಈ ಬ್ಯುಸಿ ಲೈಫ್ ಸ್ಟೈಲಲ್ಲಿ ತುಂಬಾ ಹೆಲ್ದಿಯಾಗಿ ಅಥವಾ ನಮ್ಮ ಬಾಡಿ ಫಿಟ್ಟಾಗಿ ಮತ್ತು ಎಲ್ಲ ಆರ್ಗನ್ಸ್ ಪ್ಯೂರ್ ಆಗಿ ಇಟ್ಕೋಬೇಕಂದ್ರೆ ಎಲ್ಲರೂ ವೇದಾಮೃತನ ಕನ್ಸ್ಯೂಮ್ ಮಾಡಿ. ಸೊ ನಮಸ್ಕಾರ.